ಮಂದಿ ಆಗಲ ನಿನ್ನ ತೆಗಿತಾಳು. ಏ ನಿನ್ನ ಹೆಡ್ಕ ಬಿಟ್ಟದಲ್ಲ ಗಟ್ಟಿ ನೆನಪಿರಲಿ. ಏನ ಹೋಯ್ತು ಗೋರಿಗೆ ಜೀವ ನಡೆತು ದೇವರ ಕಡೆ ರೇ. ದೇವರ ಸರ್ವರಲ್ಲಿ ನಿನ್ನ ಕಾಳ ಮನ ಹಿಡೀರಿ. ಏ ಕಾಲಿ ಕಾಲು ಏಸು ಕಾಲ ಕಾಲಿಗಾದು ಆರ.
ಬಾಲ
ಈಗ ಕೊಡಿ ಲೆಕ್ಕ ಮಾಡುವುದತ್ತೆ ಸ್ವಲ್ಪ ತಾಡೀರಿ.
ಸ್ವಲ್ಪ
ಈಗ ಕೊಡಿ ಲೆಕ್ಕ ಮಾಡುವುದತ್ತೆ ಸ್ವಲ್ಪ ತಾಡೀರಿ. ಏ ಕೋಳ ಕಿತ್ತ ಕೈಯಾಗ ಬಂತು ಬಾಲ ಉಳಿತ ಮಾರುತ್ಯಾದ ಮಾರುತೋಗಿಲ್ಲಂಕ ಸುಟ್ಟ ರಾವಣೇಶ್ವರಿ. ಮಾಯಾದ ಸಮುದ್ರಕ್ಕೆ ಸೇತು ಕಟ್ಟಿ ಹೋಗಿದು ಹಾರಿ. ಇಂಥ ಮಾತ ಈಕಿಗೆನ ಗೊತ್ತ ಪಿಸಗಣ್ಣ ಪೀರಿ. ಏ ಪೀರಿ ಗಂಡ ಪೀರಪ್ಪಗ ಇದು ಮಕ್ಕಳು.
ಐದು ಮಂದಿ ಗಂಡಸ ಮಕ್ಕಳು
ಏ ಅವರ ತಳಗ ಸದಾ ನಾಗೇಶ್ ಅವ್ರ ಡೊಗ್ಯಾರಿ. ಈಗ ಅವರ ತಳಗ ಸದಾ ನಾಗೇಶ್ ಅವರ ಡೊಗ್ಯಾರಿ. ಏ ಡೊಗ್ಗು ಡೊಗ್ಗುದಾಗಿ ಹೊತ್ತ ಒಗ್ಗ ಮಾತ್ರ ಬಿಟ್ಟಿಲ್ಲ
ಬಿಟ್ಟ ಇಲ್ಲ
ಹಗ್ಗ ಹರಿತ ಕೋಲ ಮುರಿತ ಕೋಲಂಗಾಡೋದ್ರಿ. ಕೋಲನ್ನ ಕೋಲ ಅನ್ನೋದ್ರೊಳಗ ಶೋಭನ ಹಾಡೋದ್ರಿ. ಇವರ ಗುಳ್ಳಗೋದ ಜೋಕ್ ಮಾರ್ಗ ಜೋಡ ಮಾಡೋದ್ರಿ. ಗುಳ್ಳವಂದ ಹರಿದರೇನ ಜೋಕ್ ಮಾರ್ದ ಮುರ್ದ.
ಮುರ್ದರೇನು
ಈಗ ಒಳ್ಳ ಒಡಕಿಲಿನಾಕ ಕೊಟ್ಟಿ ಅಕ್ಕಿ ಆಡೋದ್ರಿ. ವರ್ಷಕ್ಕೊಮ್ಮೆ ದೇವರಿಗೆ ಬರುವುದಿಲ್ಲ ನಡಬಾರ್ಕ ಮಾಪ ಹಾಕಿ ಅಕ್ಕಿ ಅಳಿಬೇಕ ನೋಡ್ರಿ ಐದ ಸೇರ.
ಮಾಪ ಹಾಕಿ ಹಾಕಿ ಅಳಿಬೇಕ ನೋಡ್ರಿ ಐದ ಸೇರ ಕೇಳ ಸೇರ ನೋಡ್ರಿ ಐದ ಸೇರ.
ಬಾಳೆಹಣ್ಣ ಬೇಕ ಇನ್ನೂರ ಹದಿನಾರ.
ಯಾಕಂದ್ರ ಸಬದವರೆಲ್ಲ ಕೇಳ್ಬೋದು ಮಾಸ್ತರ್,
ಯಾಕೆ ತಮ್ಮ?
ಇವ್ರ ಮಕ್ಕಳು ಮಾತಾಡ್ಕೊಂಡು ಬಂದಾರ ನೋಡಿ ಡಪ್ಪು ಕಾಶಿ ಕಾಶಿ ಕೊಡತ್ತಾರ ಅಂತ ಇರ್ಬೇಕು. ಏ ಹಂಗೇನು ಬರಾಬರಿ ಆಗಂಗಿಲ್ಲ ರಣದ.
ಹೌದ್ ಹೌದ್ರಿ.
ಯಾಕಂದ್ರ ತಂಪು ಹವಾ ಬಿಟ್ಟೈತಿ ಮಾಸ್ತರ್.
ಹೌದ್
ಯಾಕಂದ್ರೆ ಈ ತೊಗಲಿ ಇಳಿದು ಅಂದ್ರೆ ನಾದ ಬರಂಗಿಲ್ಲ.
ಹೌದ್ ಹೌದ್ರಿ.
ಈ ತೊಗಲಿಗೆ ಏನು ಮಾಡಬೇಕು?
ಏನ್ ಮಾಡ್ಬೇಕು?
ಹಗಲೆಲ್ಲ ಕಾಸಬೇಕು ಮಾಸ್ತರ್. ಈ ತೊಗಲ
ಹೌದ್
ಹಾ
ಈ ತೊಗಲ ಹಗ ಹಗಲೆಲ್ಲ ಜಳಕ್ಕೆ ಹಿಡ್ಕೊಂಡು ಬಂದಿವಿ ಅಂದ್ರೆ ಇದು ಕಾವು ಆಕತಿ, ಪಕ್ಕ ನಾದ ಬರ್ತೈತಿ ಕೈಯಾಗ.
ಹೌದ್ ಹೌದ್ರಿ.
ಹಂಗ ಈ ಮಸಬಿನಾಳ
ಹೌದ್
ಒಳಗ
ಹಾ
ಏನಾಗ್ಬೇಕ್ರಿ?
ಇದು ತೊಗಲ ಕಾಯ್ಬೇಕಾದ್ರೆ ಒಳಗೊಬ್ಬ ಜೀವಾತ್ಮ ಬೇಕ.
ಹಾ
ಹೌದ್
ಯಾರು ಬೇಕು ಮಾಸ್ತರ್?
ಜೀವಾತ್ಮ.
ನಮ್ಮ ಜೀವಾತ್ಮ ಇದ್ದಾಗ ಈ ತೊಗಲ ಕಾಯ್ತೈತೆ.
ಹಾ ಓಡಾಡಿ ಬಾರಿಸುದು ಹಾಡುದು
ಜೇರ ಕಡ್ತಾ ಅವ ಎಲ್ಲಾರ ಇಡ್ಲಿಕ್ಕಂದ್ರ, ಜೇರ ಕಡ್ತಾ ಅವ ಎಲ್ಲಾರ ಇರ್ಲಿಕ್ಕಂದ್ರ ಇದೇನು ಮಾಡ್ತೈತಿ ಈಕಿ ದೇಹ ಮಡಚ್ಕೊಂಡು ಸುಮ್ಮ ತೆಳಗ ಬಿದ್ದು ಬಿಡ್ತೈತಿ ಮಾಸ್ತರ್.
ಏನಾಕತ್ತೆ? ಹಾ ಏನ್ ಮಾಡ್ತತ್ತಮ್ಮ? ಹೌದು
ಒಳಗ ಅವ ಕಾಸಾವ್ ಇದ್ದಂದ್ರ ನೋಡಿ ಈಕು ಕಣ್ಣು ಕಣ್ಣು ಕಣ್ಣತ್ತ ನಾದ ಮಾಡ್ತಾಳ.
ಹೌದು
ಹಂಗ ಒಳಗ ನಮ್ಮ ಜೀವಾತ್ಮ ಪರಮಾತ್ಮ ಇದ್ದಂಗ ಅದಕ್ಕೆ ನಕ್ಕಿ ಅವ ಕಾಸ್ಕೊತಿದ್ದಂದ್ರ ಅತ್ತ ಇದು ಸದ್ರೋಡ್ ಇರ್ತೈತಿ.
ಹೌದು ಹೌದು.
ಇರ್ಲಿಕ್ಕಂದ್ರ ಇದು ಆ ಜೀವಾತ್ಮ ಹೋದ ಮೇಲೆ ಏನಾಕತಿ?
ಹಾ
ಇದ ಹೆಣ ಆಗಿ ತೆಳಗ ಬೀಳ್ತೈತಿ.
ಹೌದು.
ಜೀವ ಇರುತ್ತಲ್ಲ ಮನುಷ್ಯ ಅಂತಾರ.
ಇದಕ್ಕ
ಜೀವ ಹೋದ ಮೇಲೆ ಯಾಕೆ ಹೆಣ ಅಂತಾರೋ, ಯಾವ್ದು ಇದು ಹೆಣ ಆಗಿ ಕೂತೈತಿ.
ಹಾ
ಮತ್ತಿದು ಹೆಚ್ಚಿನ ಇತ್ತಲ್ಲ ಮಾಸ್ತರ್,
ಮನುಷ್ಯನಾಗಿ ಉಳಿಬೇಕಲ್ಲ.
ಮನುಷ್ಯ ಆಗಿ ಉಳಿದತ್ತು ಯಾಕಿದು ಹೆಣ ಆಕತಿ? ಇನ್ನೊಂದು ಮಾತು ಕೇಳ್ತಾಳಾಕಿ ಮಾಸ್ತರ್.
ಏನ
ಯಾಕಂದ್ರ ಸುರ್ಗಿ ಸುತ್ತಬೇಕಾದ್ರ
ಐದು ಮಂದಿ
ಇರ್ಲಿ ದನಿಗೆ ಮಾಡಬೇಡ್ರಿ. ಯಾಕಂದ್ರೆ ಏನಂತ ಕೇಳ್ತಾಳು?
ಏನ್ ಕೇಳ್ತಾರ ತಮ್ಮ?
ಈಗ ಸದಾ ಮದುವೆಯಾಗ ಸುರಿಗೆ ಸುತ್ತುವಾಗ
ಹಾ ಐದು ಮಂದಿನ ಕುಣಿಸಿರ್ತಾರ.
ಏ ತಮ್ಮ ನಿಂದ ಮದುವೆ ಆಗೈತನೋ ಅಂತ ಕೇಳಿ ಕುಣಿಸ್ತಾರತ್ತ. ಅವನು ಮದುವೆ ಆಗೈತೆ ಕಾಕ ಅಂತಂದ್ರ ಆಟ ಕುಣಿಸ್ತಾರತ್ತ ಅವ್ರು.
ಹೌದು.
ಏನಂತ ಕುಣಿಸ್ತಾರತ್ತ?
ಮದುವೆ ಆಗೈತೆ ಕೇಳಿ ಕುಣಿಸ್ತಾರತ್ತ.
ತಮ್ಮ ಮದುವೆ ಆಗೈತನೋ ನಿಂದ ಅಂತ ಕೇಳ್ತಾರತ್ತ,
ಹಾ
ಕೇಳಿ ಕುಣಿಸ್ತಾರತ್ತ.
ಹೌದು
ಅವಾಗ ಅವ ಬಾಯಿಲಿ ಆಟ ಮದುವೆ ಆಗೈತಂದ್ರ ಆಟ ಗೊತ್ತಾಕೈತಿ ಅಂತ ಹೇಳ್ತಾಳ ಈಕಿ.
ಹೌದು.
ಆದ್ರ ನಿಂದ ಹಂಗ ಆಗಂಗಿಲ್ಲ.
ಹಂಗ
ಯಾಕಂದ್ರ ನೋಡು ನಮ್ಮನಿ ಏನ್ ಮಾಡ್ತಾರೋ,
ಏನ್ ಮಾಡ್ತಾರ ತಮ್ಮ?
ಈಕೆದ ಮದುವೆ ಆಗೈತೆ ಅಂತೇಳಿ ಕೂಣ ಹಿಡ್ತಾರ.
ಏನತ್ತ
ಈ ಮಸಬಿನಾಳ ವಿದ್ಯಾಗ
ಮದುವೆ ಆಗೈತ ಹ್ಯಾಂಗ ತಮ್ಮ?
ಏನೇನು ಕಾಣ್ತಾವ ಈಕಿವ?
ಐದು ತತ್ವ ಅದಾವ.
ಐದು ತತ್ವ ಅಂದ್ರೆ ಹೆಂಗ?
ಮೂಗಿನಾಗ ಮೂಗು ಬತ್ತೈತಿ.
ಮೂಗುನ್ಯಾಗ ಮೂಗುಬತ್ತಿ ಇಟ್ಟಾಳ, ಹಣಿ ಮ್ಯಾಲ ಕುಂಕುಮ ಹಚ್ಚಾಳ, ಕೊಳಾಗ ಗುಳದಾಳಿ ಕಟ್ಟ್ಯಾಳು, ಕೈಯಾಗ ಹಸಿರು ಬಳಿ ಹಾಕ್ಯಾಳು, ಕಾಲಾಗ ಕಾಲುಂಗುರ ಹಾಕ್ಯಾಳ.
ಹಾ ಹೌದು. ಕೈಯಾಗ ಹಾ
ಈಕಿನ ಕೂಣ ಹಿಡಿತಾರ. ಈಕೆ ಮದುವೆ ಆಗೈತೆ ಪಕ್ಕಾ ಗುಳದಾಳಿ ಬೋರ್ಡ್ ಬಿದ್ದೈತಿ ಈಕಿಗೆ ಕೂಣ ಹಿಡಿತಾರ.
ಹಾ
ಮಸಬಿನಾಳ ವಿದ್ಯಾಗ
ಏ ಮತ್ ತಾಲೂಕು ಜಿಲ್ಲಾ ಬೇರೆ ಇದಾವಲ್ಲ,
ಏ ಯಾವ ಸಿಕ್ಕ ಹಾಕ್ಯಾನಕ್ಕೆ ಸಣ್ಣದಾಗ ಹೋಗಬೇಡ್ರ ಅಂತ ಹೇಳ್ತಾರ.
ತಾಲೂಕು ಜಿಲ್ಲಾ ಅದಾವ ಮತ್ ಮ್ಯಾಲ.
ಯಾವ ಇರುವಲಕ್ಕ ಬಿಡ, ಅವೆಲ್ಲ ಇರುವ ನಾವು ಹಾಕಿ ಕೊಟ್ಟ ಮೇಲತ್ತ ಅವಕ್ಕೆಲ್ಲ ಹೋಗುವಂಗಿಲ್ಲ ಈಗ ಮಾಸ್ತರ.
ಹಾ ಹೌದ
ನಿನ್ನ ಏನ ಕೂಣ ಹಿಡಿತಾರ.
ಹೌದ, ಮದುವೆ ಆಗಿತ್ತಂತ ಹೇಳಿ.
ಈಕೆ ಮದುವೆ ಆಗೈತೆ ಅಂತೇಳಿ ಕೂಣ ಹಿಡಿತಾರು.
ಹಾ
ನನ್ನ ಗಂಡಿಗೆ ಏನು ನೋಡಿ ಕೂಣ ಹಿಡಿತಾರೆ ಇವನು ಮದುವೆ ಆಗೈತೆ ಅಂತ ಹೇಳಿ
ಹಾ
ಬೇಕಲ್ಲ. ಮತ್ತೆ ಆಕೆ ಕೇಳಿ ಹೋಗ್ಯಾಳ ಈಗ.
ಹೌದ್ ಹೌದ್ರಿ.
ಹೌದ
ನಿನ್ನ ಕೂಣ ಹಿಡ್ತಾರ, ಈಕಿದ ಮದುವೆ ಆಗೈತೆ ಅಂತ ಹೇಳಿ ಯಾಕ ಕೊಳಾಗ ಕುಳದಾಳಿ ಕಾಂತತಿ ಕೂಣ ಹಿಡಿತಾರ.
ಹೌದ.
ಆಕೆದ ಮದುವೆ ಆಗೈತೆ ಅಂತೇಳಿ ಕೂಣ ಹಿಡಿತಾರು.
ಹಾ
ಮತ್ತ ಜೇರ ಕಡ್ತಾವ ಗಂಡ ನಾವು ಒಬ್ಬ ಸರಿ ಹೋಗಿದಂದ್ರ ಈಕಿ ಏನಾಗ್ಯಾಳು, ಈಕಿ ಗಂಡ ಸತ್ತಾನ ನೋಡ್ರು ತಮ್ಮ ಕೊಡ್ರ ಅಂತ ಅದನ್ನು ಕೂಣ ಹಿಡಿತಾರ.
ಏನಾಕತಿ? ಹೌದು,
ಹೆಂಗ
ಹೆಂಗ್ರಿ?
ಗುಳವಾಳ ಇಲ್ಲದ್ರಕ್ಕ
ಗಂಡ ಒಂದು ವೇಳೆಕ ಸತ್ತಂದ್ರ ಏನ್ ಮಾಡ್ತಾರು?
ಏನ್ ಮಾಡ್ತಾರು?
ಕೊಳ್ಳಾಗಿನ ಗುಳದಾಳಿ ತೆಗಿತಾರ,
ಹೌದ್.
ಹಾ
ಹಣಿ ಮೇಲಿನ ಕುಂಕುಮ ಅಳಗಿಸ್ತಾರ, ಕೈಯಾಗಿನ ಬಳಿ ಹೊಡಿತಾರು, ಕಾಲಾಗಿನ ಕಾಲುಂಗುರನ್ನು ತೆಗಿತಾರು.
ಬಳಿ. ಹಾ
ಈಕಿನ ನಿರ್ಬೈಲು ಸ್ವರೂಪ ಮಾಡ್ತಾರ. ಅವಾಗ ಈಕಿನ ನೋಡ್ರ ಕೂಣ ಹಿಡಿತಾರ.
ಹಾ
ಹೆಂಗ?
ಹಂಗ
ಈಕೆ ಗಂಡ ಸತ್ತಾನಪ್ಪ, ಮಶೀಬ್ನಾಳ ಹುಡುಗಿ ಗಂಡ ಸತ್ತಾನು ಹುಡುಗ ಅಂತೇಳಿ ಕೂಣ ಹಿಡಿತಾರ.
ಹಾ
ಕೂಣ ಹಿಡಿತಾರಲ್ಲ ಮಾಸ್ತರ ಅಂತ ಅದರ ಮುಂದ ಜೇರ್ ಕಡ್ತ ನನ್ನ ಮುಂದ ಈ ಮಸಬಿನಾಳ ಹುಡುಗಿ ಒತ್ತ ಸತ್ತಳತ್ತ ತಿಳ್ಕೊ.
ಹಿಡಿತಾರ. ಹಾ ಈಕೆ ಏ ಮರ ಕೊಲಿಬ್ಯಾಡ ಈಗ,
ಹ್ಞೂ
ಇನ್ನೊಂದ್ ನಾಲ್ಕು ದಿನ ಹಾಡ್ಲಿ.
ಏ ನಮ್ಮ ಹುಲಿ ಎಲ್ಲಿ ತೇಜ ಕೆಡತೈತಿ ಆಮೇಲೆ ಇನ್ನ ಇರ್ಲಿ.
ಆ ಕಲ್ ಮೇಲೆ ಹಾದಳ.
ಯಾಕಂದ್ರ ನೋಡು, ಹೆಣ್ಣು ಮಗನ ಕೂಣ ಹಿಡ್ತಾರೆ ಇವ್ ಗಂಡ ಸತ್ತಾನ ಅಂತ ಹೇಳಿ.
ಹೌದು.
ಆದ್ರ ನನ್ನ ಮುಂದ ನನ್ನ ಹೆಂಡತಿ ಈಕೆ ಸತ್ತಳಂದ್ರ ನನ್ನ ಏನು ನೋಡಿ ಕೂಣ ಹಿಡ್ತಾರೋ, ಗಂಡಿನ ಏನು ನೋಡಿ ಕೂಣ ಹಿಡ್ತಾರೆ ಇವಕ್ಕೆ ಗಂಡ ಏನು ಸತ್ತಾಳತ್ತ ಹೇಳಿ.
ಹಾ ಹೌದು ಹೇಳ್ತಾರ.
ಹೌದಲ್ಲೋ? ಯಾಕಂದ್ರೆ ಹೋಗುತ್ತನ ಇದನ್ನ ಒಂದ ಹೇಳಕ್ಕೆ ನೋಡು ದೊಡ್ಡಕ್ಕೆ ಆದ್ರ.
ಮತ್ತ ಬರುವಾಗ ಒಬ್ಬಕ್ಕೆ ಬಂದನ ಅಂದಳಿಕೆ,
ಹಾ ಹಾ
ನಾ ಮನಿಗೆ ಬರ್ಬೇಕಾದ್ರೆ ಒಬ್ಬಕ್ಕೆ ಬಂದನ ಅಂತ ಹೇಳ್ಯಾಳ.
ಹೌದು ಹೌದಲ್ಲ ತಗೋ ಮಾಸ್ತರ್.
ಹಾ ತಗೋ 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 ತಮ್ಮ.
ಯಾಕಂದ್ರ ಯಾವ ನಮ್ಮ ಸೋಮಶೇಖರ್ ಮಲ್ಲಪ್ಪ ಉಕ್ಲೆ ಅವರು ಆದ್ರು ಕೂಡ ಕಾಶಿಲಿಂಗ ಜೇವರದಿಂದ ಬಂದಾರು.
ಹಾ ಆಯ್ತಾನಂದ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿರ್ತಾರು.
ಮತ್ತ ಆ ಚೀಲ್ಯಾಗ ವಡಾಪಾವ್ ಅದು ಕೊಟ್ಟ ತಂದದಿನ ಕೊಟ್ರ ಕೊಡಕೀಗ ಜಾಸ್ತಿ ಕಳೆದುಕೊಂಡ್ರು
ಕೊಂಡು
ಕೇಳ ಇರ್ಲಕ್ ಜಾಗ ಇಲ್ದಂಗಾಯ್ತು, ಹೆಂಗ ಮಾಡೋದು?
ಇಲ್ಲಾಗಾಯ್ತು ಹೆಂಗ
ಮಾಡ ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡೋದು? ಏ ಮಾಡುದ ಮೊದಲ ಕಲಿಯ ನೀನು ಪದ ಹಾಡೋದು.
ಏ ಭಾಗಿಸಿದವಂಗ ಭಾಗಕಾರ, ಬಾಗಿಲದವಂಗ ಗುಣಕಾರ.
ಗುಣಕಾರ
ಈಗ ವಜಾಕಿ ಬಾಕಿ ನಿಂದ ಎಂದ ತೀರೋದು?
ಒದಾಗಿ ಬಾಗಿನಿಂದ ಜಿಯಾ ಜಿಯಾ ಜಿಯಾ
ಈಗ ವಜಾಕಿ ಬಾಕಿ ನಿಂದ ಎಂದ ತೀರೋದು?
ಜಿಯಾ ಜಿಯಾ ಜಿಯಾ
ಏ ಹಾಳ ಹಾಡವನ ಮನೆ ಹಾಳ, ಏ ಕೇಳಿದವನ ಮನೆ ಕೇಳ,
ಮಣಿ ಕೇಳ
ಕೇಳ ಸುಮ್ಮ ಕುಂತವನ ಮನೆ ಸುಡಗಡ ಆಗಿ ಹೋಗೋದು.
ಮಣಿ ಸುಡಗಡ ಆಗಿ
ಯಾಕಂದ್ರ ಹಾಡವನ ಮನೆ ಹಾಳಾತು, ಕೇಳವನ ಮನೆ ಕೇಳಾತು, ಸುಮ್ಮ ಕೂತವನ ಮನೆ ಸುಡಗಾಡ ಆತ ಅಂದ್ಬಿಟ್ಟು ನೀವು ಎಲ್ಲಾರ ಬೇದಿಗಿದ್ದೀರಿ ನಾನು.
ಕೇಳವನ ಮಣಿ ಯಾಕತಮ್ಮ?
ಯಾಕಂದ್ರ ನಾ ಕೇಳತ್ತಿಲ್ಲ ಈ ಮಾತು.
ಕವಿಗಳೇನು ಹೇಳ್ಯಾರು?
ಕವಿಗಳು ಕೇಳಾಕತ್ತಾರ, ಏನು ಕೇಳಾಕತ್ತಾರು?
ಹಾಡ ಹಾಡವನ ಮಣಿ ಹಾಳ.
ಹಾಡವನ ಮನೆ ಹಾಳ್ಯಾಕಾತು, ಕೇಳವನ ಮನೆ ಕೇಳ್ಯಾಕಾತು, ಸುಮ್ಮ ಕೂತಾನ ಕರೆ ಅವನ ಮನೆ ಸುಡಗಾಡಿ ಯಾಕಾತು ಅಂತ ಅವ್ರು ಕೇಳ್ತಾರ.
ಮೂರು ಮಂದಿಗೆ ಒಂದೊಂದು.
ಅವ್ರ ಮೂರು ಮಂದಿಗೆ ಒಂದೊಂದು ವಿಷಯ ಕೇಳ್ಯಾರ ಅವ್ರ ಮಾಸ್ತರ್.
ಹಾ
ನೀವು ಒಟ್ಟ ಸಿಟ್ಟಾಗಬೇಡ್ರಪ್ಪ, ಇದಕ್ಕೆ ಅವ್ರಿಗೆ ನಮ್ಗೆ ಆಯ್ತದ ಯಾವಾರ.
ಹಾ
ಏ ಹಾಡವನ ಮನೆ ಹಾಳ, ಕೇಳವನ ಮನೆ ಕೇಳ.
ಕೇಳವನ ಮಣಿ ಕೇಳ ಸೋಮ ಕೂತವನ ಮಣಿ ಸುಡ್ಗಾಡ.
ನೋಡ್ ಹೆಂಗೈತಿ, ಗಂಡ ಮಕ್ಳು ಬಡತನ ಬೇರೆ ಐತದ, ಟೇಜ್ ಪಾದಕ ಬರ್ತಾವ.
ಹಾ
ಇಕು ಮಾಡ್ತಾಳತ್ತ ಕುಳು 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 ಮಾಡ್ತಾಳ ಅಲ್ಲಿ.
ಹಾ
ನನಗೆ ಹೇಳ್ತಾಳ ಮಾತು ದೊಡ್ಡಕ್ಕೆದಾಳತ್ತ ಹೇಳ್ತಾಳ.
ಹೌದಾ?
ಏ ಹಾಡವನ ಮನೆ ಹಾಳ, ಕೇಳವನ ಮನೆ ಕೇಳ, ಸುಮ್ಮ ಕುಂತವನ ಮನೆ ಸುಡಗಡ ಆಗಿ ಹೋಗುದು.
ಕೇಳ ಹಾಗೆ
ಇದಕ್ಕ ಗುಂಡ್ಲೆ ಚಿಹ್ನೆ ಇಟ್ಕೊತ ಹೋದ್ರ ಸಂಖ್ಯೆ ಮೀರೋದು. ಗಂಟ ಕೊಡುದ್ರ ಒಳಗ ಕಜ್ಜಿನ ಗಂಟ ಕೈ ಬಿಟ್ಟು ಜಾರೋದು. ಏ ಜಾರಿ ಹೋದ ಹಣ ಇದು ತಿರುಗಿ ಅಂದ ಬರುವ
ಬರುವುದಿಲ್ಲ.
ಈಗ ಹಣ ಎಲ್ಲವನ್ನ ಹೆಣ ಬಿದ್ದ ಹೊಲಸನಾರೋದು.
ಬಿದ್ದ ಜಿಯಾ ಜಿಯಾ ಜಿಯಾ
ಈಗ ಹಣ ಇಲ್ದವನ ಹೆಣ ಬಿದ್ದ ಹೊಲಸನಾರೋದು.
ಜಿಯಾ ಜಿಯಾ ಜಿಯಾ.
ಹಣ ಗಳಿಸಬೇಕ ಅಂತದು ತಿಳಿದ ನೀವ ನೋಡ್ರಿ ಅಳಿರಿ ಬಂಗಾರ.
ತಿಳದ ನೀವ ನೋಡ್ರಿ ಅಳಿರಿ ಬಂಗಾರ ಅಳಿರಿ ಬಂಗಾರ.
ಏ ವನ ಏನದು ಶೃಂಗಾರ.
ಜಿಯಾ ಜಿಯಾ ಜಿಯಾ.
ಹಣ ಗಳಿಸಿದ್ರ ಕಳರ ಒಯ್ಬಾರ್ದು, ನೀರಾಗ ತೊಯ್ಬಾರ್ದು.
ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು,
ಇದೆ ಇದೇ ನಿಜ
ಕೇಳ ಸಾರ ಇದ ನಿಜ ಸಾರ.
ಏನಂತ ಹೇಳ್ತಾರು?
ಏನ್ ಹೇಳ್ತಾರ ತಮ್ಮ?
ದನವ ಗಳಿಸಬೇಕಂತದು ನರ ಜನರಿಗೆ ಕಾಣಿಸದ ಅಂತದು.
ಹೌದು,
ಎಂಥ ದನ ಗಳಿಸ್ಬೇಕಾಗೈತಿ ಈಗ ಕಲಿಯುಗದಾಗ ಬಂದ?
ಎಂತಾದ ಗಳಿಸ್ಬೇಕು ತಮ್ಮ?
ದನವ ಗಳಿಸಬೇಕೆಂತದು ನರ ಜನರಿಗೆ ಕಾಣಿಸದಂತದು.
ಗಂಟನ್ನು ಬಿಚ್ಚಿ
ಗಂಟನ್ನು ಬಿಚ್ಚಿ ಬೈಲು ಒಳಗ ಇಟ್ಟರ ಯಾರು ಮುಟ್ಟಲಾರದ ಅಂತದು.
ಹಾ ಗಳಸಂದಾರ.
ಅಂಥದ ಗಣಸಂದಾರು. ನಾವು ಗಂಟು ಹೋದ ಬೈಲಾಗ ಇಟ್ಟರು ಸಹಿತ ಆ ಗಂಟ ಯಾರು ಮುಟ್ಟಿರಬಾರ್ದ ಅಂತ ದನ ಗಳಸತ್ ಹೇಳ್ಯಾರ ಅವ್ರು.
ಹೌದು, ಈಕೇನ್ ಮಾಡ್ಯಾಳ ಹೆಣ್ಮಗಳ?
ಅಂತ ನಮ್ಮ ಕವಿ ಏನಂತ ಹೇಳ್ತಾನ?
ಏನ್ ಹೇಳ್ಯಾರು?
ಹಣ ಗಳಿಸಿದ್ರ ಕಳ್ಳರು ಓದಿರಬಾರ್ದತ್ತ, ಹಣ ಗಳಿಸಿದ್ರ ಕಳ್ಳರು ಓದಿರಬಾರ್ದತ್ತ, ಬೆಂಕಿಯಾಗ ಉಗಿದ್ರ ಸುಟ್ಟಿರಬಾರ್ದತ್ತ, ನೀರಾಗ ಉಗಿದ್ರ ತೋದಿರಬಾರ್ದತ್ತ.
ಹಾ, ನೀರಾಗ ತೊಯ್ಬಾರ್ದು,
ಅಂಥದ್ದು ಯಾವ್ದೈತಿ ಹಣ ಅಂತ ಕೇಳ್ತಾನ ನಾವು.
ಹೌದು
ಅಂಥ ಹಣ ಗಳಿಸು, ಈ ಹಣಕ್ಕೆ ಗಂಟು ಬಿಡುವ ಅಂತ ಹೇಳರು.
ಹೌದ,
ಹಣ ಗಳಿಸಿದ್ರ ಕಳ್ಳರ ಒಯ್ಯಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕಿಯಾಗ ಸುಡಬಾರ್ದು.
ಕಳರ ಒಯ್ಬಾರ್ದು, ಬೆಂಕಿ ಬೆಂಕಿಯಾಗ ಸುಡಬಾರ್ದು.
ಇದೆ ನಿಜ
ನಿಜ ಸಾರ ಕೇಳ ಸಾರ, ಇದ ನಿಜ ಸಾರ.
ಸಾರ ತಿಳಿದವಂಗ ಮುಕ್ತಿ ಇಲ್ಲದೂರ.
ಮುಕ್ತಿ ಇಲ್ಲ ದೂರ. ಜಿಯ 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 ಜಿಯ.
ಊಟ ಕುರುಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರ ಕಂದೆ ವಾಡಿ, ಮೆಟ್ಟ ಬುದ್ರ ಕಂದೆ ವಾಡಿ, ಮೆಟ್ಟ ಬುದ್ರೆ ಕಂದೆ ವಾಡಿ.
ಹಾ,
ಏ ಹುಟ್ಕೊಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರ ಕಂದೆವ ರಾಟೋಟೀಸನ ಕೀಟ ಬೀರ್ತಿ ಉಳದತೆ.
ಮೆಟ್ಟ ಕಂದ ಮಾಡಿ ಕೀರ್ತಿ ಉಳದೆ.
ಬೈದ ಯೋಗಿಗಳ ಜನನ ಮರಣ ಹೆಂಗ ಎದ್ದತೆ. ಅಂದೇವಾಡಿ ಗೈವಿಷಾಣ ಕವಿ
ಇದ್ದ ದೇವರ ಎದ್ದ ದೇವರ ಸುರಾತು. ಈಗ ಮಗನ ಬಂದ ಎಂತ ಪದ್ಧತಿ.
ಏನಂತ ಹಾಡ್ತಾಳೆ ಕ್ಯಾಲಿ
ಏನೇನು ಮಾಡ್ಯಾರ ತಮ್ಮ?
ಏನ್ ಹಾಡ್ತಾರ್ರಿ?
ಕ್ಯಾಲಿ ಕ್ಯಾಲಿ ಏನಂತ ಹಾಡಿ ಹೋಗ್ಯಾಳ?
ಏನ್ ಹೇಳ್ತಾರೆ ಈಗ? ಜೈ ಭವಾನಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ, ಜಗವೇ ನಿನ್ನ ಚಾಕರಿ ಅಂತ ಹೇಳ್ತಾಳ.
ಹಾ ಹಾ
ಈಕೆ ಬಂದಾಳ ಜೈ ಭವಾನಿ ಜೈ ಭವಾನಿ ಅಂತ ಹಾಡ್ಕೋತ.
ಹೌದು,
ಆದ್ರ ಇವ್ರು ಜೈ ಭವಾನಿದ ಏನಾಗೈತೆ ದಗದ?
ಈಕಿ ಗೊತ್ತಿಲ್ಲ ಮೊದಲ.
ಏನಾಗೈತ್ರಿ?
ಜೈ ಭವಾನಿದ ದಗದ ಈಕೆಗೂ ಗೊತ್ತಾಗೈತಿ, ಆಕೆ ಬುಡಾನ ಈಕೆಗೂ ಗೊತ್ತಿಲ್ಲ ಆಗೈತಿ.
ಇಲ್ಲ.
ಅವ್ವ ಅಂತಾಳೆ ಈಕೆ ಹಂಗ ಜೈ ಭವಾನಿ ಅಂದ್ರೆ ದೊಡ್ಡಕ್ಕೆ ಅದಾಳು ಅಂತ ಹೇಳ್ತಾಳೆ.
ಹಾ,
ಹೌದ್.
ಆದ್ರ ಜೈ ಭವಾನಿ ದೊಡ್ಡಕ್ಕೆ ಆಗಿಲ್ಲ.
ಇಲ್ಲ.
ಜೈ ಭವಾನಿ ತಕ್ಕ ಯಾರು ಹೋದ್ರ?
ಲಾಲಿ ಮಶಾಕನವ್ರು ಅಂದಿದ್ರು.
ಲಾಲಿ ಮಶಾಕ್ ಅವರ ದೇಶ ಎಲ್ಲ ತಿರುಗಾಡ್ಕೋತ ತಿರುಗಾಡ್ಕೋತ ಎಲ್ಲಿ ಬಂದ್ರು?
ಹಾ, ಪರದೇಶದವರು ಬಂದ್ರು.
ಗುಡ್ಡಾಪುರಕ್ಕೆ ಬಂದ್ರ ಮಾಸ್ತರ್.
ಹೌದು.
ಅವಾಗ ಏನ್ ಮಾಡ್ತಾರ?
ಆಳಂದಕ್ಕೆ ಬಂದಾರ ತಮ್ಮ.
ಹಾ, ಅವಾಗ ಬಂದ್ರು.
ಆಳಂದಕ್ಕೆ ಬಂದು ಏನ್ ಹೇಳ್ತಾರ?
ಹೌದೌದು, ಹಿಂದಾಗಡೆ ಈಕಿನ ಗುಡ್ಡಾಪುರಕ್ಕೆ ತಿರುಗುವ ನಾವು. ಆಳಂದಕ್ಕೆ ಬಂದು ಏನ್ ಮಾಡ್ತಾನು?
ಏನ್ ಮಾಡ್ಯಾರು?
ಭವಾನಿನ ಕೇಳ್ತಾನ, ಏ ಭವಾನಿನ ದೇಶ ಎಲ್ಲ ಸುತ್ತ ಹಾದ ಬಂದಾನಿ, ನಿನ್ನ ಆಸ್ಥಾನದಾಗ ಒಂದಿಟ್ಟ ನನಗೆ ಜಾಗ ಕೊಡು, ನಾ ಇಲ್ಲೇ ಮಾಡ್ಕೊಂಡು ಎದ್ದು ಹೋಗ್ಕೊನು ಅಂತ ಹೇಳ್ತಾನ.
ಹಾ, ಹೌದು ಹೌದ, ಚಿಗರಿ ಚರಿಮ್ನಟ್ಟ.
ಎದ್ದು ಹೊಕ್ಕನಂತ ಹೇಳ್ತಾನು.
ಹೌದು.
ಅವಾಗ ಆಕೆ ಏನು ಹೇಳ್ತಾಳ ಭವಾನಿ?
ಏನ್ ಮಾಡ್ರು?
ಯಾವುದೋ ಇದು ಬಿಕಾರ ಚೋಟ ಬಾವ ಬಂದೈತಿ, ಎಲ್ಲಾರಾಗ ಒಂದು ಕಡೆ ಮನೆಗೆ ಎದ್ದು ಹೋಗೋ ನೀನು ಅಂತ ಹೇಳಿಬಿಡ್ತಾಳೆ ಈಕೆ.
ಹಾ, ಹೌದು.
ಅವನ ಶಕ್ತಿ ಈಕಿಗೆ ಗೊತ್ತಾಗಿತ್ತಲ್ಲ ಈ ಭವಾನಿಗೆ.
ಏನ್ ಮಾಡಿರು?
ಈ ಭವಾನಿ ಗೊತ್ತಿಲ್ಲ ಆಗೈತಿ, ಚಿಂತೆಗೆ ಐತಾಳ ಆಕೆ ಪಕ್ಕ ಈಗ.
ಹಾ
ಅವಾಗ ಏನು ಮಾಡ್ತಾಳು?
ಹಾ,
ಎಲ್ಲಾರ ಒಂದು ಕಡೆ ಮನೆಗೆ ಹೋಗೋ ಭಾವ ಅಂತ ಹೇಳ್ತಾಳ ಅವಂಗ.
ಹೌದು.
ಏ ಈ ಮಾತು ಎಲ್ಲಾರ ಅಂದಿನಿ ಅಂತ ಹೇಳ್ತಾನ ನಾವು.
ಹೌದು.
ಬೇಕಾರಿ ಚೋಟ ಭಾವ ನಾ ಅಲ್ಲ, ನಿನ್ನ ಕೈಲೇ ನೀನ ಜಾಗ ಕೊಡು ನನಗೆ, ನನ್ನ ಕೈಯಾಗ ಏನು ಒಂದು ಚಿಗರಿ ಚರ್ಮ ಐತ್ಲ, ಬರೇ ಇದನ್ನ ನೀನ ಹಾಸಿದ್ ಎಟ್ಟು ಬೀಳ್ತೈತಿ ನೋಡ, ಅಟ್ಟ ನನಗೆ ಜಾಗ ಕೊಡು ಅಂದವು.
ಹೌದು. ಹಾ, ಹೌದು. ಚಿಗರಿ ಚೇರ್ಮನ್ ಅಟ್ಟ.
ಇದನ್ನ ನಾ ಹಾಸವಲ್ಲ, ನನಗೆ ಬಿಕಾರ ಚೋಟ ಭಾವ ಅಂದದ ಅಂದ್ರೆ ನೀನು ಹಾಸ ಅಂದವು.
ಹೌದು.
ಅವಾಗ ಏನು ಮಾಡ್ತಾಳ ಅಂಬಾಪುರ ಭವಾನಿ?
ಏನ್ ಮಾಡಿರು?
ಭವಾನಿ ಏನು ಮಾಡ್ತಾಳು? ಚಿಗುರಿ ಚರ್ಮ ತಗೊಂದಳು, ಇದೇನು ಬಿಡು ಒಂದು ಈಟೋ ಐತೆ ಅಂತೇಳಿ ಹಾಸಿ ಬಿಟ್ಟಳು ಮಾಸ್ತರ್.
ಹಾ ಹಾ,
ಏನಾತ ಈಕಿಗೆ?
ಆಳಂಬಿ ಗುಡ್ಡ ಏನಾತ?
ಏನಾತಂದ್ರ ಈಕೆ ಗುಡ್ಡೆಲ್ಲ ಮುಚ್ಚಿ ಒಂದು ಮಾರಿ ಹೆಚ್ಚಾತದ ಚಿಗುರಿ ಚರ್ಮ.
ಎಲ್ಲಿ?
ಅವಾಗ ಈಕೆ ಏನು ಮಾಡ್ತಾಳೆ?
ಏನ್ ಮಾಡಕತ್ತಳ?
ಅವಾಗ ಈಕೆ ತಿರುಗಿ ಬೀಳುನು ಅಂತ ಮಾತಾಡ್ತಾಳೆ ಈಕೆ. ಯಾಕಂದ್ರೆ ನಾ ಕೊಡಂಗಿಲ್ಲ ಅಂತೇಳಿ ತಿರುಗಿ ಬೀಳುನು ಅಂತ ಮಾತಾಡ್ತಾನು.
ಹೌದು.
ಅವನ ಕೈಯಾಗ ಬೆತ್ತಿತ್ತು ಮಾಸ್ತರ್.
ಹಾ, ಏನ್ ಮಾಡಿದ?
ಏನು ಮಾಡ್ತಾನವ? ನಾ ಕೊಡಂಗಿಲ್ಲ ಅಂತೇಳಿ ಇದ್ರ ವಾಸಕತ್ತಳು, ನಿನ್ನ ಕೈಲಿ ನೀನ ಚರ್ಮ ಹಾಸಿದ ಯಾಕೆ ಕೊಡಂಗಿಲ್ಲ ಅಂತೇಳಿ ಒಂದು ಬಿಟ್ಟು ನೋಡು ಮುಕ್ಕಳಿ ಮ್ಯಾಲ.
ಹೌದು ಹೌದು, ಓಡಾಕತ್ತಳ ತುಳಜಾಪುರ ತಕ.
ಅವಾಗ ತುಳಜಾಪುರ ತನ ಓಡಾಕತ್ತಳು.
ಹೌದು.
ಅವಾಗ ಏನು ಮಾಡ್ತಾಳ?
ಅವಾಗ ಏನ್ ಮಾಡ್ರು?
ಅವಾಗ ಏನು ಮಾಡ್ತಾಳ ಅದ್ರ ಮಾಸ್ತರ ಒಂದು ಮಾತು ಕೊಡ್ತಾಳ ಅಂಜಿ.
ಏನಂತ?
ಯಾಕಂದ್ರ ನೀವು ದೊಡ್ಡ ಶರಣರದ್ರಿ, ನಿಮ್ಮ ಲೀಲಾ ನನಗೆ ಗೊತ್ತಾಗ್ಲಿಲ್ಲಪ್ಪ, ನಾ ಪಾಪದ ಕೆಲಸ ಮಾಡೀನಿ, ನಾ ಈಗ ಸದಾ ತುಳಜಾಪುರಕ್ಕೆ ಹೋಗ್ಕನು, ಅಲ್ಲಿದ್ ಹಿಡಿದ ನಾ ಸತ್ರು ಸಹಿತ ನನ್ನ ಭಕ್ ಭಕ್ತರ ನಿನಗೆ ಎಣ್ಣೆ ತಂದು ಹಾಕಲೆ ಅಂತೇಳಿ ಅವ್ರಿಗೆ ಸಾಯುವಾಗ ಸುದಕ್ಕೆ ಹೇಳಿ ಹೋಗ್ಕನ ಅಂತೇಳಿ ಏನು ಮಾಡ್ತಾಳು?
ಹೌದು. ನಾ ತುಳಜಾಪುರಕ್ಕೆ ಹೊಕ್ಕನ. ಹೌದು. ಹಾ ಹಾ, ಏನ್ ಮಾಡ್ಯಾರು?
ಲಾಲ್ಯಾ ಮಶಾಕ ಒಂದು ಮಾತು ಕೊಡ್ತಾಳ.
ಏನಂತ?
ನಿನ್ನ ಜಾತ್ರೆ ದಿನ ಎರಡು ಮಣ ನನ್ನಿಂದ ನಿನಗೆ ಎಣ್ಣೆ ಬರ್ತೈತೆ ಅಂತೇಳಿ, ಗಾಣದ ಎಣ್ಣೆ ಬರ್ತೈತೆ ಅಂತೇಳಿ ಮಾತು ಕೊಟ್ಟಾಳ ಈ ಅಂಬಾ ಭವಾನಿ.
ಹಾ, ಹೌದು ಹೌದು.
ಅಂದಿನ ಹಿಡ್ಕೊಂಡು ಹಿಂದಿನ ತನ ಇನ್ನೂ ಬರಾಕ ಐತೈತೆ, ಅದಿನ ಮೇಳ ಇಲ್ಲ ತಪ್ಸಾಕ.
ಜಾತ್ರೆಗೊಮ್ಮೆ
ಅಂತ ಬೆತ್ತಲೆ ಒಂದ ಬಿಟ್ರೆ ಈಕೇನು ಬರ್ತಾಳ ನೀಲೇನ?
ಬರಂಗಿಲ್ಲ ಹೊಳ್ಳಿ.
ಈಕೆ ಓಡಾಕತ್ತಾಳ ಮಸೀಬ್ನಾಳಕ್ ಹೊಳ್ಳಿ.
ಆ ತಾಯಿ ಪಾದ ತಳಗ, ತಾಯಿ ಪಾದ ತಳಗ ಸರಕು ಲೋಕತಿ ಅಂತ ಹೇಳ್ತಾಳ ತಮ್ಮ.
ಹಂಗೇನಾಗಂಗಿಲ್ಲ ಅದ ನೋಡು.
ಮತ್ತ
ಹೌದು ಹುಲಿ ಇರ್ಬೇಕು ಮತ್ತ.
ಅಲ್ಲಿ ಅಂದವ್ರು ಯಾರ?
ನಾ ಬಿಟ್ರು ನಾ ಮಾಸ್ತರ್ ಬಿಡು ಮಗ ಅಲ್ಲ, ಮತ್ತೆ ಭಾಳ ಕೆಟ್ಟದ ನಾವು.
ಯಾಕೋಪ?
ನೀನು ಭಾಳ ಕೆಟ್ಟ, ನಾ ಎಟ್ ಒಂದಿಟ್ಟು ಬಿಟ್ರೆ ಹೋಗ್ಬೇಕಂತ ಕರೆ ಒಟ್ಟಾಕಿನ ಸೈಜ್ ಬಿಡುವಂಗೆ ಕಾಣಂಗಿಲ್ಲ ನೀ ಇವತ್ತು.
ಹಾ, ಇಲ್ಲ, ತಾಯಿ ಪಾದ ತಳಗತಿ ಅಂತ ಹೇಳ್ಯಾನ, ಸ್ವರ್ಗ ಬರ್ತೇನೆ ಮರ್ತೆ ಲೋಕ.
ಯಾಕಂದ್ರ ಮಾಕೆ ಕದಮ್ ಜನತ ನೀಚೆ ಅಂತ ಹೇಳ್ಯಾರತ್ತ ಅವ್ರ ಮಾಸ್ತರ್.
ಹಾ, ಹೌದು.
ಯಾಕಂದ್ರ ತಾಯಿ ಪಾದದ ತೆಳಗ
ಹಾ,
ಸ್ವರ್ಗ ಐತೆ ಅಂತ ಹೇಳ್ಯಾರ್ರಿ.
ಸ್ವರ್ಗತಿ ಹೇಳ್ಯಾನತ್ತವ
ಹೌದ್.
ಯಾರು ಹೇಳ್ಯಾರ? ಹೇಳಿದವ್ರು
ಮಗ. ಮಗ ಹೇಳ್ಯಾನತ್ತಿಕ್ಕಿ ಮಗ.
ಮಗ ಹೇಳ್ಯಾನೋ ಏನು ಅವ್ರ ಅಪ್ಪ ಹೇಳ್ಯಾನ?
ಯಾಕೆ ಹೇಳ್ಯಾನವ? ಯಾಕೆ ಹೇಳ್ಯಾನ?
ಯಾಕೆ ಹೇಳ್ಯಾನ?
ಎಲ್ಲಾರ ಅವ್ರ ಅಪ್ಪ ಹೇಳಿದಂದ್ರೆ ಹೇಳಿ ನೀ ಹೆಚ್ಚಾಗಿ ಹೋಗು.
ಹೌದು.
ಎಲ್ಲ ಪಾದದ ತೆಳಗ ನಿಂದ ಐತ್ವ ಎಲ್ಲ ತಿಳಿದಂದ್ರ, ಎಲ್ಲಾರ ಮಾಡ್ಕೊಂಡಂತ ಗಾಂಡಿ ಹೇಳಿದಂದ್ರ ನೀ ಹೆಚ್ಚಿನ ಕೆಕ್ಕಿದಿ.
ಹಾ, ಹೌದು.
ಮಗ ಯಾಕೆ ಹೇಳ್ಬೇಕಾಗೈತಿ ತಾಯಿ ತಾಯಿ ತಳಗ ಪಾದದ ತೆಳಗ ಸ್ವರ್ಗತಿ ಯಾಕೆ ಹೇಳ್ಯಾನಂದ್ರ, ಈಕೇನು ಮಾಡ್ಯಾಳ?
ಹಾ, ಯಾಕೆ ಹೇಳ್ಯಾನ? ಏನ್ ಮಾಡ್ಯಾಳಪ್ಪ?
ಅವ ಹೇತಾಗ ಕುಂಡಿ ತೊಳೆದಾಳ.
ಹೌದು,
ಏನ್ ಮಾಡ್ಯಾಳು?
ಕುಂಡಿ ತೊಳೆದಳಂದ್ಯಾ?
ಹೇತಾಗ ಕುಂಡಿ ತೊಳೆದಾಳು.
ಹಾ,
ಆ ಹೇಲುನು ಒಂದಿಟ್ಟು ತಿಂದಾಳ, ಈಕಿ ಈಕಿ ಬಂದಾಳ ನೋಡು.
ಒಂದ್ ಅಡಿಕೆ ಅಟ್ಟ.
ಅದಕ್ಕ ಅವ ಏನ್ ಮಾಡ್ಯಾನು?
ಏನ್ ಮಾಡ್ಯಾರು?
ಎಟ್ಟಾಗ್ಲಿ ತಾಯಿ ನಾನು ಉಣಿಸಿ ಜೋಪಾನ ಮಾಡ್ಯಾಳು.
ದೊಡ್ಡಕ್ಕೆ ಅಂತ ಹೇಳಿ.
ಮಸಬಿನಾಳ ವಿದ್ಯಾ ನನ್ನ ಜೋಪಾನ ಮಾಡ್ಯಾಳು. ಅತ್ತಾಗ ಏನು ಮಾಡ್ಯಾಳು? ಮಲಿ ಕುಡಿಸ್ಯಾಳು, ಹೊಸದಾಗ ಹೊಟ್ಟಿಗೆ ಹಾಕ್ಯಾಳು.
ಹಾ, ಹೌದು
ತಾಯಿ ತೆಳಗ ಬ ಪಾದದ ತೆಳಗ ಸ್ವರ್ಗೈತಿ ಅಂತೇಳಿ ಅವ ಮಗ ಅಂದಾನ.
ಹೌದು.
ಎಟ್ಟಾಗ್ಲಿ ಮಕ್ಕಳದ ಕ ಎಲ್ಲಿರ್ತೈತಿ ಕಳ್ಳ?
ತಾಯಿ ಹೊಟ್ಟೆಗಿರ್ತತಿ.
ಅಪ್ಪನ ಮೇಲೆ ಹೆಚ್ಚಿರಂಗಿಲ್ಲ ಕರಿ, ಅವನ ಮೇಲೆ ಒಂದಿಟ್ಟು ಹೆಚ್ಚಿರ್ತೈತಿ.
ಹೌದು.
ಯಾಕ
ಯಾಕಿರ್ತತಿ?
ಅಪ್ಪನ ಸಂರಕ್ಷಣೆ ಯಾಕೆ ಮಾಡಂಗಿಲ್ಲವ?
ಮಾಡಂಗಿಲ್ಲ ಅವ.
ಯಾಕೆ ಮಾಡಂಗಿಲ್ಲ ಅಂದ್ರೆ ನೋಡು, ನಿನ್ನ ಆಳ ತಂದ ನಾವು ಮಾಡಾಕತ್ತೇಳಿ.
ಹಾ, ಹೌದು.
ಏನು ತಂದಾನ?
ಆಳಿದ.
ಈ ಮಸಬಿನಾಳ ವಿದ್ಯಾ ನನ್ನ ಮಗನ ಸಂರಕ್ಷಣೆ ಮಾಡ್ಲತ್ತೇಳಿ ಈಕಿನ ತಂದ ಆಳ ಹಚ್ಚಣ್ಣ ಮನ್ಯಾಗ.
ಹೌದು ಹೌದು
ಮತ್ತ ಯಾಕೆ ಮಾಡಕ್ ಹೋಗ್ಕಣ? ಮಾಲಕ್ ಅದ ನಾವು.
ಹೌದು.
ಈಗ ಸದ್ದ ಮನಿ ಕಟ್ತಾನ, ಒಂದು ಕೋಟಿ ರೂಪಾಯಿ ಕೊಟ್ಟ, ಆ ಮಾಲಕನ ಹೆಸರು ಬರ್ತೈತೋ ಈಕಿ ಹೆಸರು ಬರ್ತೈತೋ?
ಹಾ, ಮಾಲಕಂದ.
ಆ ಮಾಲಕ್ ಒಂದು ಕೋಟಿ ರೂಪಾಯಿ ಕೊಟ್ಟು ಮನಿ ಕಟ್ಟಿರ್ತಾನು, ಮನಿ ಶಾಂತಿ ಮಾಡಿಸ್ತಾನು, ಓಪನಿಂಗ್ ಮಾಡಿಸ್ತಾನ.
ಹೌದ. ಹಾ,
ಮಾಡಿದ ಮೇಲೆ ಮರುದಿವ್ಸ ಏನು ಮಾಡ್ತಾನ?
ಏನ್ ಮಾಡ್ತಾರು?
ಈ ಮಸಬಿನಾಳ ವಿದ್ಯಾನ ಕಳಿಸ್ತಾನ, ಕಸ ಹೊಡೆದು ಬರುವಾಗ ಅಲ್ಲಿ ಕಸ ಬಾಳ ಬಿದ್ದೈತಿ ಮನ್ಯಾಗ ಅಂತೇಳಿ.
ಚಾಯ ಕೊಟ್ಟ.
ಅವಾಗ ಕಳಿಸಿದಾಗ ಏನಂತ ಈಕಿ ಮಸಬಿನಾಳ ವಿದ್ಯಾ?
ಏನಂತಾಳು?
ಮನಿ ಕಸ ಎಲ್ಲ ಹೊಡೆದಳು ಸ್ವಚ್ಛ ಮಾಡಲು, ಹೊರಗೆ ಬಂದು ಕುರ್ಚಿ ಹಾಕೊಂಡು ಕೂತು ಮಂದಿಗೆಲ್ಲ ಏನು ಹೇಳ್ತಾಳು?
ಹಾ, ಏನ್ ಹೇಳ್ತಾಳ?
ಮನಿ ನಂದೈತಿ ನೋಡಿ, ಎಷ್ಟು ಚಂದ ಕಟ್ಟಿನಿ ಮನಿ ಅಂತ ಹೇಳ್ತಾಳೆ.
ಹೌದು
ಆ ಕಟ್ಟಿದ ಮಾಲಕನ ಬೇರೆ ಅದಾನ.
ಹೌದು.
ಯಾಕಂದ್ರೆ ಈಗ ಸದಾ ಮನಿ ಬಾಡಿಗೆ ಕೇಳ್ಬೇಕಾದ್ರ, ಮನಿ ಬಾಡಿಗೆ ಬಂದು ಒಬ್ಬ ಬ್ಯಾರೆದವ್ ಕೇಳ್ಬೇಕಾದ್ರ ಆ ಡೈರೆಕ್ಟ್ ಹೋಗಿ ಮನ್ಯಾಗ ಜಲಮಾನ ಮಾಡ್ತಾನ ನಾವ.
ಯಾರನ್ನ ಕೇಳ್ತಾರು? ಯಾರನ್ನ ಕೇಳ್ತಾರ? ಇಲ್ಲ.
ಮೊದಲು ಮಾಲಕನ ಕೇಳ್ತಾನ, ಈ ಮನಿ ಮಾಲಕ ಯಾವದಾನ ಅಂತೇಳಿ ಹುಡುಕ್ಯಾಡ್ಕೋತ ಹೋಗ್ತಾನ ನಾವು.
ಹಾ, ಅಲ್ಲಿ ಮಾಲಕ್ ಇರ್ತಾನ.
ಯಾಕ ಅಲ್ಲಿ ಕಟ್ಟಿದ ಮಾಲಕನ ದೊಡ್ಡವದಾನ.
ಹಾ.
ಅದರ ಸಂಬಂಧ ಅವನು ಹುಡುಕಾಡ್ಕೊತ ಹೋಗ್ಬೇಕಾಕತಿ.
ಹೌದು.
ಎಟ್ಟಾಗ್ಲಿ ನನ್ನಿಂದ ನೀ ಬಂದಕ್ಕಿದೆ, ನಿನ್ನಿಂದ ನಾ ಬಂದವಲ್ಲ.
ಹೌದು.
ಅದರ ಸಂಬಂಧ ನೀ ಸಣ್ಣಕ್ಕಿದಿ, ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ.
ಹಾ, ಬರಂಗಿಲ್ಲ.
ಬರಂಗಿಲ್ಲ.
ಹಾ.
ಯಾಕಂದ್ರೆ ನೋಡುನು ಮಾಸ್ತರ್, ಒಂದು ಸಕ್ಕಿ ಕ್ಯಾಲಿ ಹಾಡಿ ಕೊಡುನು.
ಹಾ.
ಮತ್ತೆ ಹೆಂಗ ಹೆಂಗ ಏನೇನು ಬಳ್ಕೋತಾಳ ನೋಡುನು ಒಂದಿಟ.
ಹೌದು.
ನಡಿಲಿ.
ಹಾ.